Renukaswamy ಕೊಲೆ ಆರೋಪದಲ್ಲಿ ಚಾಲೆಂಜಿಂಗ್ ಸ್ಟಾರ್ Darshan ಅವರು ಸದ್ಯಕ್ಕೆ ಪರಪ್ಪನ ಅಗ್ರಹಾರ ಜೈಲು ಪಾಲಾಗಿರುವಂಥದ್ದು. ಸೊ Darshan ಅವ್ರ ಬಗ್ಗೆ ಸಾಕಷ್ಟು ಹಿರಿಯರಾಗಿರ್ಬೋದು, ಅವ್ರ ಜೊತೆ ವರ್ಕ್ ಮಾಡಿರೋರಾಗಿರ್ಬೋದು, Darshan ಅವರು ಹೇಗೆ ಏನು ಅಂತ ಅವ್ರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸ್ತಿರುವಂಥದ್ದು. ಈಗ ನಮ್ಮ ಜೊತೆ ಅವ್ರ ಜೊತೆ Lalihadu, Indra, Bhagavan ಸೇರಿದಂತೆ Virat ಸಿನಿಮಾಗಳನ್ನು, ಅಂದರೆ ಒಂದಲ್ಲ ಎರಡಲ್ಲ 4 ಸಿನಿಮಾಗಳಲ್ಲಿ ಅವ್ರಿಗೆ ನಿರ್ದೇಶನ ಮಾಡಿದಂಥ ನಿರ್ದೇಶಕ ಎಚ್ Vasu ಅವರು ನಮ್ಮ ಜೊತೆ ಇದ್ದಾರೆ. ಸೊ ಅವ್ರು ಕಂಡಂತಹ Darshan ಬಗ್ಗೆ ಅವ್ರು ಏನು ಹೇಳ್ತಾರೆ ಅಂತ ಅವ್ರನ್ನೇ ಮಾತನಾಡ್ಸೋಣ. ಸರ್, Darshan ಅವ್ರ ಬಗ್ಗೆ ನಿಮ್ಗೆ ಗೊತ್ತಿರೋವಂಥದ್ದೇ, ಈಗ ಪರಪ್ಪನ ಅಗ್ರಹಾರಿಗೆ ಎರಡನೇ ಬಾರಿ ಹೋಗಿರುವಂಥದ್ದು ಅವರು. ಸೊ ಸದ್ಯಕ್ಕೆ ಅವರು ಆರೋಪಿ, ಅಪರಾಧಿ ಆಗಿಲ್ಲ, ಸದ್ಯದಲ್ಲೇ ಚಾರ್ಜ್ ಶೀಟ್ ಕೂಡ ಫೈಲ್ ಆಗ್ತಾ ಇರೋವಂಥದ್ದು. ಸೊ ನೀವು ಕಂಡಂತಹ Darshan ಅವರನ್ನ ಈ ರೀತಿಯ ಸ್ಥಿತಿಯಲ್ಲಿ ನೋಡೋದಕ್ಕೆ ನಿಮಗೆ ಎಷ್ಟು ನೋವಾಗ್ತಿರುವಂಥದ್ದು?
100% ತುಂಬ ನೋವಾಗುತ್ತೆ. ಯಾಕಂದರೆ ನಮಗೆ ಏನೇ ನೋವಾದರೂ ನಾವೆಲ್ಲ ಜೊತೇಲಿದ್ದವರು. ಆ ನೋವು ಅನ್ನೋದು ನಾವೇನೇ ತೋಡ್ಕೊಂಡ್ರು ಅದು ಆರ್ಟಿಫಿಷಿಯಲ್ ಹಂಗೆ ಕಾಣಿಸುತ್ತೆ ಎಲ್ಲರಿಗೂ. ಈಗ ಅದು ನಮ್ಮಿಂದ ಬೇರೆಯವ್ರಿಗೆ ನೋವಾಗಿದೆ ಅಂತ ಒಂದು ಆಪಾದನೆ ಇದೆ. ಆ ಆಪಾದನೆ ಹೋಗ್ಲಾಡಿಸ್ಬೇಕು ಅಂದರೆ
ಸುಪ್ರಿಯಾ ಕಾಮತ್ ಪೌಲ್ಟ್ರಿ ಫೀಡ್ ಬಿಸ್ನೆಸ್ನಲ್ಲಿ ವರ್ಷಕ್ಕೆ 12 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಪ್ರೂವ್ ಆಗಬೇಕು. Darshan ಸಾರ್ ಮಾಡಿದಾರ, ಅವ್ರ ಜೊತೆಲಿರೋರು ಮಾಡಿದಾರ ಅನ್ನೋದು ಪ್ರೂವ್ ಆಗಬೇಕು. ಸೊ ಅದಕ್ಕೋಸ್ಕರ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಅದೇನಾಗುತ್ತೆ ಏನು ಅನ್ನೋದು ಮುಂದಿನ ದಿನಗಳಲ್ಲಿ ಯಾರಿಗೂ ಗೊತ್ತಿರೋ ವಿಷಯನೇ ಇದು ಗೊತ್ತಾಗುತ್ತೆ. ಸೊ ನಾನು ಏನು ಹೇಳೋದಂದ್ರೆ, ನೀವು ಹೇಳೋದು ಪ್ರಕಾರ Darshan, ಈಗ ನಾನು 4 ಸಿನಿಮಾ ಮಾಡಿದ್ದೀನಿ. 2002 ಇಂದ ನನಗೆ Darshan ಸಾರು ಪರಿಚಯ. ನಾವು ಫಸ್ಟು Lalihadu ಸಿನಿಮಾ ತನುಚಿತ್ರೆಯಿಂದ ಸಾರಾ ಗೋವಿಂದವ್ರ ಪ್ರೊಡಕ್ಷನಲ್ಲಿ ಸ್ಟಾರ್ಟ್ ಮಾಡಿದ್ದು. ನಾನು ಕತೆ ಹೇಳೋಕ್ಕೆ ಹೋದಾಗೂ ಅಷ್ಟೇ, ನಮ್ಮ ಗೋವಿಂದ್ ಸರ್ ಕರ್ಕೊಂಡೋದ್ರು. ಸೊ ಅವ್ರು ಮಾತಾಡಿದ್ರು ಕತೆ ಅದು ಇದು ಅಂದರೆ, ಅವ್ರ ಹುಡುಗರು ಅವಾಗೆಲ್ಲ ಅವರು ಸಾರಾ ಗೋವಿಂದವ್ರನ್ನ ಮಾಮ ಅಂತಲೇ ಕರೀತಾ ಇದ್ದರು. ಯಾಕಂದರೆ ಚಿಕ್ಕ ವಯಸ್ಸಿಂದ ಅವ್ರ ತಂದೆ ಜೊತೆ ಸಾರಾ ಗೋವಿಂದವ್ರು ವರ್ಕ್ ಮಾಡಿದರು, ರಾಜ್ಕುಮಾರ್ ಕಂಪ್ನಿಲಿ ವರ್ಕ್ ಮಾಡಿದ್ರಿಂದ ಅವ್ರಿಗೆ ಅವರಿಬ್ಬರು ಹಂಗೆ ಕರೀತಾಯಿದ್ರು. ದಿನಕರ್ ಆಗಲಿ Darshan ಸಾರಿ, ಮಾಮ ಮಾಮ ನೀವೇನು ಕತೆ ಮಾಡಿಸ್ತೀರೋ ನೀವು ಮಾಡಿಸ್ಬಿಟ್ಟು ಹೇಳಿ ಮಾಮ ನಾವು ಕೇಳಂದರು. ಸರಿ ಆಯಿತು ಅಂದರು. ನಾನು ಯಾವಾಗ ಹೇಳಿಸ್ಬೇಕು? ಅದೇನಿಲ್ಲ ಮಾಮ, ನೀವು ಯಾವಾಗ ಶೂಟಿಂಗ್ ಅಂತ ಡೇಟ್ ಕೊಟ್ಟರೆ ನಾನು ಮಾಡ್ತೀನಿ ಅಂದರು. ಆದಮೇಲೆ ನಾವು ಕತೆ ಹೇಳಲೇಬೇಕು, ಯಾವುದೇ ಹೀರೋ ಆಗಲಿ ಹೊಸಬ ಆಗಲಿ ಹಳಬ ಆಗಲಿ. ಯಾಕಂದರೆ ಕತೆ ಅವ್ರಿಗೆ ಗೊತ್ತಿದ್ದರೆ ಮಾತ್ರನೇ ಅವ್ರು ಬಂದು ಸ್ಕ್ರೀನಲ್ಲಿ ಏನೋ ಆ್ಯಕ್ಟ್ ಮಾಡೋದು ಅನ್ನೋ ಉದ್ದೇಶದಿಂದ ಅವಾಗ ಹೊಸಬ್ರು ಅನ್ನೋದು ಇಂದನೇ ನಾನು ಮತ್ತು ಅಜಯ್ ಕುಮಾರ್ ಅವ್ರು ಹೋಗಿ ಅವ್ರ ಮನೆಗೆ ಕತೆ ಹೇಳ್ದು, ಕತೆ ಎಲ್ಲ ಕೇಳಿದ್ರು. ಅದೇ ಶೂಟಿಂಗ್ ಸ್ಟಾರ್ಟ್ ಆಯಿತು. ಫೋಟೋ ಶೂಟ್ಸ್ ಎಲ್ಲ ಮಾಡಿದೆ, ಅದೆಲ್ಲ ಆಯಿತು. ಶೂಟಿಂಗು ಸ್ಟಾರ್ಟ್ ಆಯಿತು. ಅವಾಗ ಅವರು ರೆಗ್ಯುಲರಾಗಿ ಆ್ಯಕ್ಷನ್ ಸಿನಿಮಾ ಮಾಡ್ತಾಯಿದ್ರು. ಒಂದು ದಿವಸ ಮುಂಚೆ ಅದೇ ಶೂಟಿಂಗ್ ಬರೋಕ್ಕೆ ಮುಂಚೆ ಅವ್ರು ಬಂದಿದ್ದರು. ಅವರು ಅವಾಗ ಸ್ವಲ್ಪ ಲೈಟಾಗಿ ಗಡ್ಡ ಬಿಟ್ಟಿದ್ರು. ಅವ್ರ ಹತ್ರ ಇವನ ಹತ್ರ ಹೇಳಿದ್ರು, ಸ್ವಲ್ಪ ಗಡ್ಡ ಹಿಂಗೆ ಇರಲ್ಲ ಏನೋ ಒಂದು ಇಲ್ಲಪ್ಪ, ಇದು ಕ್ಯಾರೆಟ್ ಎರಡು ಇದರಲ್ಲಿ ಚೇಂಜ್ ಆಗುತ್ತೆ, ಸೆಕೆಂಡ್ ಹಾಫಲ್ಲಿ ಫುಲ್ಲು ನೀನು ಅಪ್ಸೆಟ್ ಆಗಿರ್ತೀಯ, ಅದಕ್ಕೆ ಗಡ್ಡ ಬಿಡ್ತೀನಿ, ಇವಾಗ ನೀನು ಚಾಕ್ಲೇಟ್ ಬಾಯ್ ಥರ ಇರಬೇಕು ಅಂದ ತಕ್ಷಣ ಹೋಗಿ ಶೇವಿಂಗ್ ಎಲ್ಲ ಮಾಡಿಕೊಂಡು, ಅವಾಗ ನಮ್ಮ ಕ್ಯಾರವನ್ ಇಲ್ಲ ಏನೂ ಇಲ್ಲ ಕಾರವಾನಗಳಲ್ಲಿ. ಇತ್ತೀಚೆಗೆ ನಾವು Indra ಸಿನಿಮಾ ಆದಮೇಲೆ ಕ್ಯಾರವನ್ ಬಂದಿದ್ದು. ಸೊ ಹಂಗೆ ರೆಡಿ ಆದರು. ಆಮೇಲೆ ಏನಂದರೆ ಸಟ್ಟಲ್ಲಿ ಎಷ್ಟೇ ಅವರು ಅವ್ರ ವರ್ಕ್ ಆಯಿತು, ಅವರಾಯಿತು, ಹೋಗಿ ಸೈಲೆಂಟಾಗಿ ಕುಂತಿರೋರು. ಅವರಾಯಿತು, ವರ್ಕ್ ಆಯ್ತು, ಯಾರ ಜೊತೆ ಏನು ಅಷ್ಟು ಮಿಂಗಲ್ ಆಯ್ತಾರಲ್ಲ, ಯಾರ ಹತ್ರ ಏನೂ ಮಾತಾಡ್ತಾ ಇರಲ್ಲ, ಏನು ವಿಷಯ. ಊಟದ ಟೈಮ್ ಬರೋರು, ಊಟ ಮಾಡೋರು, ಶಾರ್ಟ್ ಟೈಮ್ ಬರೋರು, ಇದು ಮಾಡೋರು. ಒಂದು ಸ್ವಲ್ಪ ಮುಂಚೆ ಏನಾದರೂ ಅವ್ರು ತಿಳ್ಕೊಬೇಕಂದ್ರೆ ನಮ್ಮ ರುದ್ರೇಶ್ ಅಂತ ಅದಕ್ಕೆ ಅಸೋಸಿಯೇಟು, ಅವನ್ನ ಕರೆಯೋರು, ಕರೆದ್ಬಿಟ್ಟು ಅದನ್ನು ಹೇಳಿಸ್ಕೊಳ್ಳೋರು. ಏನೋ ಅವ್ರಿಗೊಂಚೂರು ಅವಾಗ ತುಂಬ ಸೆಂಟಿಮೆಂಟ್, ಅವಾಗ ತಾನೇ ಇದಾಗಿದ್ರಲ್ಲ, ಆ್ಯಕ್ಷನ್ ಸಿನಿಮಾ ಮಾಡ್ತಾರ, ಏನೋ ಡೌಟ್ ಇದ್ದರೆ ಗುರುಗಳೇ ಇದು ಹಿಂಗೆ ಏನು ಅಂದರೆ ನಾವು ಒಂಚೂರು ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೋ. ಸೊ ನಾವು ಒಂಚೂರು ಹಿಂದೆ ಮುಂದೆ ಸೀನ್ಗಳು ಹೇಳಿ, ಆ ಎಮೋಷ್ನಲ್ ಆದರೆ ಹಿಂಗಿರ್ಬೇಕು, ಈ ಫೀಲ್ಸ್ ಆದರೆ ಹಿಂಗಿರ್ಬೇಕು, ಒಂಚೂರು ಹೇಳ್ಬಿಟ್ಟ ಅಂದರೆ ಅಲ್ಲಿ ಸೆಟ್ಟಲ್ಲಿ ಮಾಡೋರು. ಯಾರ ಜೊತೆನೂ ಏನೂ ಇಲ್ಲ ಇಲ್ಲ ಸೈಲೆಂಟ್, ಅವ್ರ ಪಾಡಿಗೆ ಅವ್ರು ಕುಂತಿರೋರಲ್ಲಿ, ಅವರು ಅವ್ರ ಅಸ್ಟೆಂಟ್ಗಳೆಲ್ಲ ಅಲ್ಲಿ ಕುಂತಿರೋರು. ನಾವು ಶಾಟಿಗೆ ಬಂದರೆ ಮಾಡೋರು, ನಮ್ಮದಲ್ಲಿ ಟೈಮಿಂಗ್ಸ್ ಇರಲ್ಲ, ಏನಿರಲ್ಲ, ಆ ಥರ ಇದ್ದರು Lalihadu. ಅದಾಯಿತು, ಸಿನಿಮಾ ಚೆನ್ನಾಗಿ ಬಂತು, ನಂಗೆ ಒಳ್ಳೆ ಸ್ಟೇಟ್ ಅವಾರ್ಡನ್ನು ಬಂತು, ಸಿನಿಮಾನೂ ಚೆನ್ನಾಗಿತ್ತು, 100 ಡೇಸ್ ಸಿನಿಮಾನೂ ಚೆನ್ನಾಗಿ ಹೋಯಿತು. ಸೊ ಅದೊಂದು ಲೇಡೀಸ್ ಸಿನಿಮಾ ಅನ್ನೋದು Darshan ನು ಚೆನ್ನಾಗಿ ಲೇಡೀಸ್ಗೂ ಒಂದು ಅಭಿಮಾನಿಗಳಿದ್ದಾರೆ, Darshan ಲೇಡೀಸ್ ನೋಡ್ತಾರೆ ಅಂತ ಆ ಸಿನಿಮಾ ಆ ಥರ ಮುಗೀತು. ಅದಾದ ನಂತರ ತಿರ್ಗಾ 2004ರಲ್ಲಿ Bhagavan ಅಂತ ಮಾಡಿದ್ರು. ಅದು out and out commercial action cinema. ಅದು ಮಾಡಿದೆ, ಅದರಲ್ಲೂ ಚೆನ್ನಾಗಿ ಮಾಡಿದ್ರು, ಎಲ್ಲ ಮಾಡಿದ್ರು. ಅದರಲ್ಲೂ ಒಂದು ಪ್ರಾಬ್ಲಮ್ ಆಗೋಗ್ಬಿಡ್ತು. ಒಂದು ಸರಿ ಏನಾಯಿತು, ನಾನು ಒಂದು ಸಾಂಗ್ ತೆಗಿತಾ ಇದ್ದೆ ಇಲ್ಲಿ ಗುಟ್ಟಳ್ಳಿ ದೇವಸ್ಥಾನ ಹಿಂದ್ಗಡೆ, ಅದು ಯಾವಾಗಲೂ ಅಲ್ಲಿ ಶೂಟಿಂಗ್ ಮಾಡ್ತೀವಿ. ಒಂದು ಸಾಂಗಲ್ಲಿ ಏನು ಮಾಡಿಬಿಟ್ರು, ಅವಾಗ ತಾನೇ ಇನ್ನು ಹೊಸ ಡ್ಯಾನ್ಸ್ ಮಾಸ್ಟ್ರು ಇವರು ಹರ್ಷ ಅವರು, ಅವ್ರಿಗೆ ಐಡಿಯಾ ಗೊತ್ತಿಲ್ಲ. ಅವ್ರೇನು ಮಾಡಿಬಿಟ್ರು, ಒಂದು ಮೆಟಾಡೋರಲ್ಲಿ ಹತ್ತಿಸ್ಬಿಟ್ಟು ಒಂದು ಸಾಂಗಲ್ಲಿ ಜಂಪ್ ಮಾಡೋದು. ಸೊ ಅದನ್ನು ಟೆಕ್ನಿಕಲಿ ತೆಗಿಬೋದು, ಅವ್ರಿಗೆ ಅವಾಗ ಅಷ್ಟು ಐಡಿಯಾ ಇರಲಿಲ್ಲ. ಅವ್ರೇನು ಮಾಡ್ಬಿಟ್ರು, ಅದನ್ನು ಜಂಪ್ ಮಾಡಿ ಹಿಂಗೆ ಹಿಂಗೆ ಮಾಡೋದನ್ನು ಮಾಡಿದ್ರು. ಇವ್ರು ಸ್ವಲ್ಪ ಅವಾಗ ಫಿಸಿಕಲಿ ಸ್ವಲ್ಪ ಜಾಸ್ತಿ ಇದ್ದರು ವೆಯ್ಟು. ಜಂಪ್ ಮಾಡಿದ ತಕ್ಷಣ ಎರಡು ಕಾಲು ಟಿಶ್ಯೂ ಓಪನ್ ಆಗಿಬಿಡ್ತು, ಒಳ್ಳೆ ಕೆಳಗಡೆ ಹಾಕ್ಬಿಡ್ತು ಫುಲ್ಲು. ಇವರು ಮನೆಗೆ ಹೊರ್ಟು ಎಲ್ಲ ಕಳಿಸ್ಬಿಟ್ಟು ಇನ್ನೇನು ಮಾಡೋಕ್ಕೆ ಆಗ್ತಾಯಿಲ್ಲ, ಕೆಳಗೆ ಊರೋಕ್ಕೆ ಆಗ್ತಾಯಿಲ್ಲ. ಗೋವಿಂದವ್ರು ಬಂದು ನನಗೆ ಸ್ಟಾರ್ಟ್ ಮಾಡಿಬಿಟ್ರು, ಬುದ್ಧಿ ಇಲ್ವೇನ್ರಿ ನಿಮಗೆ, ಇಷ್ಟು ಸಿನಿಮಾ ಮಾಡಿದ್ದೀರಾ, ಆ ಹುಡುಗನ ಮೇಲಿಂದ ಹತ್ತಿಸ್ಬಿಟ್ಟು ಕೆಳಗೆ ಜಂಪ್ ಮಾಡಿಸ್ಬಿಟ್ರಿ, ಕಾಲ್ಗೂ ಏಟಾಯಿತು, ಸಿನಿಮಾ ಮುಗಿದು ಎಷ್ಟು ಪ್ರಾಬ್ಲಮ್ ಮಾಡ್ತು. ಸಿನಿಮಾ ಇಲ್ಲರಿ, ಅವ್ನು ಗೊತ್ತು ತಾನೆ ನಿಮ್ಗೆ ಇಲ್ಲಿ ಏನು ಮಾಡಬೇಕು, ಮೊದಲೇ ಕೇಳ್ಕೊಂಡು ಬೆಡ್ಡೆಲ್ಲ ಅರೇಂಜ್ ಮಾಡಿ ತಾನೇ ಜಂಪ್ ಮಾಡಿಸ್ಬೇಕು ಅಂದ್ರೆ ನಮ್ಗೆ ಐಡಿಯಾನೂ ಗೊತ್ತಿಲ್ಲ. ನನಗೆ ಸಾಂಗ್ ತಾನೇ ಜಾಸ್ತಿ, ನಾವೇನು ಅಷ್ಟೊಂದು ಇನ್ವೆಲ್ಮೆಂಟ್ ಆಗಲಿಲ್ಲ. ಹರ್ಷ ಮಾಡ್ತಾಯಿದ್ದೆ ಹೊಸನೇ ಪಾಪ, ಅವ್ನಿಗೇನಂದ್ರೆ ಸ್ವಲ್ಪ ಬ್ಲ್ಯಾಕು ಲೆನ್ಸು ಅವು ಇವು ಹೇಳಿದ್ರೆ. ಆಮೇಲೆ ಕೃಷ್ಣಕುಮಾರ್ ನನ್ಗೆ ಅಲ್ಲ, ಅದು ಗಿರಿ ಅವರು ಕ್ಯಾಮ್ರಾಮ್ಯಾನು. ಸೊ ನಾವೇನಂದ್ರೆ ತೆಗಿತಾ ಚೆನ್ನಾಗಿ ತೆಗಿತಾ ಇದ್ನಲ್ಲ, ತೆಗಿಲಿ, ಅವ್ನಿಗೆ ಡಿಸ್ಟರ್ಬ್ ಮಾಡ್ಬಾರ್ದು. ಹೊಸ ಹುಡುಗರಿಗೆ ನಾವೇನು ಹೇಳಕ್ಕೆ ಹೋದರೆ ಅವ್ರು ಏನೇನೋ ಹೊಸ ಥರ ಮಾಡ್ತಾಯಿದ್ದ. ಅವನು ನಾನು ಆ ಕಡೆ ಎಲ್ಲೋ ಹೋಗಿ ಬರೋಷ್ಟು ಜಂಪ್ ಮಾಡಿಸ್ಬಿಟ್ಟಿದ್ದಾನೆ. ಸೊ ಅದೊಂದು 20-25 ದಿವಸ ಆಯಿತು. ಅದಾದಮೇಲೆ ಮತ್ತೆ ನಾ ಪಾಪ ಇನ್ನೂ ಫಿನಿಶಿಂಗೇ ಆಗಿರಲಿಲ್ಲ. ನಾ ಯಾವಾಗಲೂ ಫೋನ್ ಮಾಡಿ ದಿವಸಕ್ಕೇ ಫೋನ್ ಮಾಡಿಬಿಟ್ಟು ಅವ್ರಿಗೆ, ಮಮ್ಮ ರೆಡಿಯಾಗಿದ್ದೀನಿ ಮಾಡ್ತೀನಿ, ಮಮ್ಮ ನಾನು ರೆಡಿಯಾಗಿದ್ದೀನಿ ಮಾಡ್ತೀನಿ ಅನ್ನೋದು. ನಾನು ಇಲ್ಲ, ಒಂದು 20 ದಿವಸ ಆಗಲಿ ಮಾಡೋಣ ಮಾಡೋಣ. ಆಮೇಲೆ ಮತ್ತೆ ಮಾಡ್ದೋ, ಅಲ್ಲಿ ರಾಕ್ಲೈನ್ ಸ್ಟುಡಿಯೋಲ್ಲಿ ಸೆಟ್ಟಲ್ಲಿ ಹಾಕಿದ್ದು ಒಂದು ರೈನ್ ಸಾಂಗ್ ಎಲ್ಲ ಮಾಡಿದ್ದೀನಿ ನೋಡಿ. ಅದರಲ್ಲೆಲ್ಲ ಅವರು ಬರೀ ಅದಕ್ಕೆ ವಾಕ್ ಮಾಡಿಕೊಂಡೇ ಮೂಮೆಂಟ್ ಕೊಟ್ಟಿದ್ದೀನಿ, ಬರೀ ಇದು ಮಾಡ್ಕೊಂಡು ಸ್ಟೈಲಾಗಿ ವಾಕ್ ಮಾಡಿಕೊಂಡೇ ಕೊಟ್ಟಿದ್ದೀನಿ. ಸೊ ಆ ಥರ ತುಂಬ ಒಬಿಡಿಯೆಂಟ್ ಆಗಿರೋರು ಯಾರ ಜೊತೆನೂ ಅಷ್ಟೇ.
ಸಿನಿಮಾ ನಡೀತಿರ್ಬೇಕು ಶೂಟಿಂಗ್ ಆದ್ರೂ ಯಾವುದೇ ಹೀರೋಯಿನ್ ಜೊತೆ ಶಾರ್ಟಲ್ಲಿ ಸೀನಲ್ಲಿ ಅಷ್ಟೇ ಅವ್ರ ಜೊತೆ ಮಾತಾಡ್ತಾಯಿದ್ರು. ಸೊ ಎಗೈನ್ ಅವರು ಅವ್ರ ಜೊತೆನೇ ಸೇರ್ತಾರಲ್ಲ, ಪ್ರೊಡಕ್ಷನ್ ಹುಡುಗರು, ಯೂನಿಟ್ ಹುಡುಗರು, ಇವ್ರ ಥರ ಕೂತ್ಕೊಂಡು ಅವ್ರ ಹತ್ರ ಕೂತ್ಕೊಂಡು ತರಲೆ ಹೊಡ್ಕೊಂಡಿರೋರು. ಆವಾಗ ಒಬ್ಬರು ಕಾಳಪ್ಪ ಅಂತ ಅವರು ಇದ್ದರು ಆ ಕಡೆ, ಮೈಸೂರು, ಅವರು ಒಂದು ಲೈಟ್ ಬಾಯ್ ಅವರು, ವಿನಾಸ್ ಯೂನಿಟಿಂದ ಇದ್ದರು. ಅವ್ರ ಹತ್ರ ತುಂಬ ತರಲೆ ಮಾಡೋರು ಅವ್ರು. ಆಮೇಲೆ ಅವ್ರದ್ದೊಂದು ಭಾಷೆ, ಆ ಕಡೆ ಭಾಷೆ ಇತ್ತು, ಅದು ತುಂಬ ಚೆನ್ನಾಗಿರೋದು. ಆ ಭಾಷೆ ಎಲ್ಲ ಯಪ್ಪ ಮಾತಾಡೋನು, ರೇಗ್ಸೋನು, ಈ ಥರ ತಮಾಷೆ ಮಾಡಿಕೊಂಡು ಹಂಗೆ ಮಾಡ್ಕೊಂಡು ಯಾವಾಗಲೂ ಸೆಟ್ಟಲ್ಲಿರೋ. ಆವಾಗ ಒಂದು ಸ್ವಲ್ಪ ನಮ್ಗೆ ಅವ್ರು ಸ್ವಲ್ಪ ಬಾಂಡಿಂಗ್ ಆಯಿತು. ಅದಾದಮೇಲೆ ನಾವು ಸ್ವಲ್ಪ ಮಾತಾಡೋದು ಹೋಗೋದು ಮಾಡೋದು.